ಪ್ರಿಯ ವೀಕ್ಷಕರೇ, ಅತಿಥಿಗಳಿಗೆ ನೈಜತೆಯ ಪರೀಕ್ಷೆ ಈ ವಿಚಾರವನ್ನ ನಾನು ಮಾತನಾಡುವಂತ ಸಂದರ್ಭದಲ್ಲಿ ಪಬ್ಲಿಕ್ ಆಗಿ ಮುಕ್ತವಾಗಿ ಮಾತನಾಡ್ಲಿಕ್ಕೆ ಸಂಕೋಚ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ವಿಚಾರ ಏನು ಶಿಕ್ಷಕರು ಅಂತ ಇದೆಯೋ, ಇದೆಲ್ಲ ಶಿಕ್ಷಕರು ಅಂದ್ರೆ ಹೈಸ್ಕೂಲ್ ಲೆವೆಲ್ಗೆ ಟೀಚರು ಅಂತ ಅನ್ಕೋಬೇಡಿ, ಓವರ್ ಆಲ್ ಏನು ಕಲಿಸುವ ಪ್ರವೃತ್ತಿಯನ್ನ ಹೊಂದಿದಾರೋ ಇವರಿಗೆ ಸಂಬಂಧಪಟ್ಟಂತ ವಿಚಾರ. ಬಹುತೇಕವಾಗಿ ಈಗ ಬಂದಿರತಕ್ಕಂತ ವಿಚಾರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಏನು ಕೆಲಸ ಮಾಡ್ತಿದ್ದಾರೋ ಡಿಗ್ರಿ ಕಾಲೇಜುಗಳಲ್ಲಿ ಈ ಅತಿಥಿ ಉಪನ್ಯಾಸಕರ ಸರ್ಟಿಫಿಕೇಟ್ಗಳೇನಿದಾವೋ ಅವುಗಳ ನೈಜತೆಯನ್ನ ಪರೀಕ್ಷೆಗೆ ಒಳಪಡಿಸಬೇಕು. ಆ ನಂತರದಲ್ಲಿ ಸಂಬಂಧಪಟ್ಟ ಇಲಾಖೆಗಳಿಂದ ಅಥವಾ ಯೂನಿವರ್ಸಿಟಿಗಳಿಂದ ನೈಜತೆಯ ಪ್ರಮಾಣ ಪತ್ರವನ್ನ ತಂದು ಕಾಲೇಜು ಶಿಕ್ಷಣ ಇಲಾಖೆಗೆ ಸಲ್ಲಿಸಬೇಕು. ಒಂದು ಬಾರಿಗೆ, ಮತ್ತೆ ಮತ್ತೆ ಮಾಡಿಸುವ ಅವಶ್ಯಕತೆ ಇಲ್ಲ ಎಂಬುದಾಗಿ ಕಾಲೇಜು ಶಿಕ್ಷಣ ಇಲಾಖೆ ಹೇಳಿದೆ. ಕಾಲೇಜು ಶಿಕ್ಷಣ ಇಲಾಖೆ ಹೇಳ್ಕೊಂಡಿದೆ. ಇದು ನಾವು ಯಾಕಾಗಿ ಈ ವಿಚಾರವನ್ನ ಹೊರಗಡೆ ತಂದಿದ್ದೀವಿ, ಈ ವಿಚಾರದ ನೈಜತೆಯನ್ನ ಪರೀಕ್ಷಿಸಲೇಬೇಕು, ಅದರ ಪ್ರಮಾಣ ಪತ್ರ ನಮಗೆ ಸಲ್ಲಿಸಬೇಕು ಅಂತ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಏನು ಅತಿಥಿ ಉಪನ್ಯಾಸಕರಾಗಿ ಆಯ್ಕೆ ಆಗಿದ್ದಾರೋ ಅವರಲ್ಲಿ ಕೆಲವು ಮಂದಿ fake PhD ಗಳನ್ನ, ಫೇಕ್ ಡಿಗ್ರಿ ಸರ್ಟಿಫಿಕೇಟ್ ಗಳನ್ನ ತೆಗೆದುಕೊಂಡಿದ್ದಾರೆ ಎಂಬುದಾಗಿ ಹಲವು ಕಂಪ್ಲೇಂಟ್ಗಳು ಇಲಾಖೆಗೆ ಬಂದಿವೆ. ಆ ದಿಸೆಯಿಂದಾಗಿ ಈ ಪರೀಕ್ಷೆಯನ್ನ ಮಾಡಲೇಬೇಕಾಗಿದೆ. ಏನು ಅತಿಥಿ ಉಪನ್ಯಾಸಕರುಗಳಿದ್ದಾರೋ ಇವರು ಒಂದು ಬಾರಿಗೆ ಕಡ್ಡಾಯವಾಗಿ ತಮ್ಮ ಸರ್ಟಿಫಿಕೇಟ್ಗಳ ನೈಜತೆಯನ್ನ ಒದಗಿಸಿಕೊಡ್ಬೇಕು ಎಂಬುದಾಗಿ ಕಾಲೇಜು ಶಿಕ್ಷಣ ಇಲಾಖೆ ಒಂದು ಸುತ್ತೋಲೆಯನ್ನೇ ಹೊರಡಿಸಿದೆ. ಎಲ್ಲೋ ಒಂದ್ ಕಡೆ ಏನೋ ವೃತ್ತಿ ಇದೆಯೋ, ಶಿಕ್ಷಕ ಅಂತಕ್ಕಂಥ ವೃತ್ತಿ ಇದೆಯೋ, ಕಲಿಸುವವನು ಈ ಒಂದು ಸಮಾಜವನ್ನ ಒಳ್ಳೆಯ ರೀತಿನಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಮಾರ್ಗದರ್ಶಕ ಆಗಿ ಏನು ಕೆಲಸವನ್ನು ಮಾಡ್ತಾನೋ ಅವನ ಸರ್ಟಿಫಿಕೇಟ್ಗಳ ನೈಜತೆಯನ್ನೇ ಈಗ ಒದಗಿಸ್ಕೊಡ್ಬೇಕು ಅಂತ ಹೇಳಿದ್ರೆ ಇದೊಂದು ರೀತಿ ದುರಂತವೇ ಸರಿ. ಪ್ರೀತಿ ವೀಕ್ಷಕರೇ, ಈ ವಿಡಿಯೋನ ನೋಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ಅಧ್ಯಾಪಕರಾಗ್ಬೋದು, ಪಬ್ಲಿಕ್ ಆಗ್ಬೋದು, ಎಲ್ಲರಲ್ಲಿ ನಾನೊಂದು ಮನವಿ ಮಾಡ್ತೇನೆ. ಇಲ್ಲಿ ಇಡೀ ಈ ಏನು ಶಿಕ್ಷಕ ವೃಂದ ಇದೆಯೋ ಅಥವಾ ಅಧ್ಯಾಪಕ ವೃಂದ ಇದೆಯೋ, ಅಧ್ಯಾಪಕ ವೃಂದವೆಲ್ಲವೂ ಕೂಡ ಈ ರೀತಿಯಲ್ಲಿ ಇಲ್ಲ, ಗಮನ ಇರ್ಲಿ. ಆದ್ರೆ ಕೆಲವೇ ಮಂದಿ ಈ ರೀತಿ ಕೆಲಸವನ್ನು ಮಾಡಿದಾರಲ್ಲ, ಇಡೀ ಅಧ್ಯಾಪಕ ಸಮುದಾಯದ ಮೇಲೆ ಕಪ್ಪು ಚುಕ್ಕೆ ಬರ್ತಾ ಇದೆ. ಸಮಾಜ ತಿದ್ದತಕ್ಕಂಥವ್ರು, ಒಳ್ಳೆಯ ನಡೆನುಡಿಗಳನ್ನ ಹೇಳ್ಕೊಡ್ತಕ್ಕಂಥವ್ರು, ಈ ಸಮಾಜವನ್ನ ಸ್ವಚ್ಛಗೊಳಿಸಲು ತನ್ನ ಕರ್ತವ್ಯವನ್ನ ಆದ್ಯ ಕರ್ತವ್ಯವಾಗಿ ಮಾಡ್ತಕ್ಕಂಥವ್ರು ಈಗ ತಮ್ಮ ಪ್ರಮಾಣ ಪತ್ರಗಳನ್ನೇ ಫೇಕ್ ಅಂತ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇಲ್ಲಿ ಗಮನಿಸ್ತಕ್ಕಂಥ ವಿಚಾರ ಏನಂತ ಹೇಳಿದ್ರೆ, ಪ್ರತಿಯೊಬ್ಬ ಅಧ್ಯಾಪಕ ಶಿಕ್ಷಕರ ಅಪಾಯಿಂಟ್ ಆಗುವಂತ ಸಂದರ್ಭದಲ್ಲಿ ಸರ್ಕಾರ ಈ ಪ್ರಮಾಣ ಪತ್ರಗಳ ನೈಜತೆಯನ್ನ ಮೊದಲಿಗೆ ಚೆಕ್ ಮಾಡ್ಕೊಳ್ಳೋದು ಅದು ಸರಿಯಾದ ವಿಚಾರ. ಇದು ಕಾಯಂ ಅಧ್ಯಾಪಕರನ್ನ ಏನು ನೇಮಕ ಮಾಡುತ್ತೋ ಸರ್ಕಾರ, ಆ ಸಂದರ್ಭದಲ್ಲಿ ಸರ್ಕಾರವೇ ಖುದ್ದು ಆಯಾಯ ಇಲಾಖೆಗಳಿಂದ ನೈಜತೆಯ ಪ್ರಮಾಣ ಪತ್ರವನ್ನ ತೆಗೆದುಕೊಳ್ಳುತ್ತೆ. ಇದು ಸರಿಯಾದ ಒಂದು ವೇನೆ. ಅಂದ್ರೆ ಅವ್ರಿಗೆ ಅಪಾಯಿಂಟ್ ಕೊಡ್ತಾ ಇದೀವಿ, ಈ ಅಪಾಯಿಂಟ್ ಕೊಡುವಂತ ಸಂದರ್ಭದಲ್ಲಿ ಅವರ ಪ್ರಮಾಣ ಪತ್ರಗಳು ನೈಜವಾಗಿದ್ದಾವ, ಅಂತಕ್ಕಂಥದ್ದನ್ನು ಚೆಕ್ ಮಾಡ್ಕೊಳ್ಳೋದು. ಆದ್ರೆ ಅತಿಥಿ ಉಪನ್ಯಾಸಕರ ಸಂದರ್ಭದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಎಷ್ಟೋ ಮಂದಿ ಕಂಪ್ಲೇಂಟ್ ಮಾಡಿದ್ದಾರೆ, ಪ್ರಮಾಣ ಪತ್ರಗಳಲ್ಲಿ ನೈಜತೆ ಇಲ್ಲ, ಅದರಲ್ಲೂ PhD, MPhil ಈ ತರದ ಸರ್ಟಿಫಿಕೇಟ್ಗಳಲ್ಲಿ ನೈಜತೆ ಇಲ್ಲ, ಇವುಗಳನ್ನ ಚೆಕ್ ಮಾಡ್ಲೇಬೇಕು ಅಂತೇಳಿ ಕಾಲೇಜು ಶಿಕ್ಷಣ ಇಲಾಖೆಗೆ ಕಂಪ್ಲೇಂಟ್ ಹೋಗಿದೆಯಂತೆ. ಆ ನಂತರದಲ್ಲಿ ಆಯುಕ್ತರು ಈ ಒಂದು ಸರ್ಕ್ಯುಲರ್ನ ಹೊರಡಿಸಿ ನೈಜತೆಯನ್ನ ನೀವು ಮಾಡಿಸ್ಕೊಡ್ಬೇಕು ಎಂಬುದಾಗಿ ಕೇಳಿದ್ದಾರೆ. ಅಂದ್ರೆ ಒಂದು ಫಾರ್ಮಾಲಿಟಿ ಅಂತ ಇದೆಯಲ್ಲ, ಫಾರ್ಮಾಲಿಟಿ ಹೊರಗಡೆ ಬಂದಿದೆ. ಇದು ಸರ್ಕಾರ ಉದ್ಯೋಗಗಳನ್ನ ನೀಡುವಾಗ ಅದರ ನೈಜತೆಯನ್ನ ಚೆಕ್ ಮಾಡೋದು ಒಂದು ರೀತಿ ಆದ್ರೆ, ಯಾರೋ ಒಬ್ರು ಇವರ ಪ್ರಮಾಣ ಪತ್ರಗಳು ನೈಜವಾಗಿಲ್ಲ, ನೀವು ಚೆಕ್ ಮಾಡಿಸಿ ಅಂತ ಹೇಳ್ತಾರಲ್ಲ, ಅವು ಕೂಡ ಎಲ್ಲೋ ಒಂದ್ ಕಡೆ ನೈಜತೆಯನ್ನ ಚೆಕ್ ಮಾಡುವಂತ ಸಂದರ್ಭದಲ್ಲಿ 2017ರಲ್ಲಿ ಇಲಾಖೆಯೇ ಚೆಕ್ ಮಾಡಿಸಿತ್ತು ಎಂಬುದಾಗಿ ಹೇಳ್ತಾ ಇದ್ದಾರೆ. ಆ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಸುಮಾರು 23 ಜನರ PhDಗಳು ಫೇಕ್, ನೈಜವಾಗಿಲ್ಲ ಎಂಬುದಾಗಿ ವರದಿ ಬಂದಿದೆಯಂತೆ. ನೋಡಿ, ಎಲ್ಲೋ ಒಂದ್ ಕಡೆ ಈ ರೀತಿಯಾಗಿ PhDಗಳನ್ನ ತೆಗೆದುಕೊಂಡು ಅತಿಥಿ ಉಪನ್ಯಾಸಕರಾಗಿ ಕೆಲಸ ತೆಗೆದುಕೊಳ್ಳೋದು ಅದೆಷ್ಟು ಸಮಂಜಸ? ಇದು ಅಧ್ಯಾಪಕ ಅಂತಕ್ಕಂತ ಹುದ್ದೆಗೆ, ಆ ವೃತ್ತಿಗೆ ಕಪ್ಪು ಚುಕ್ಕೆ ಅಲ್ವಾ? ಕಾಯುವವರೇ ಕೊಂದರೆ ಈ ಸಮಾಜದ ಗತಿ ಏನು? ಈ ತರ ಪ್ರಶ್ನೆಗಳು ಹುಟ್ಕೊಳ್ತವೆ. ಈ ಪ್ರಶ್ನೆಗಳನ್ನ ಹುಟ್ಟು ಹಾಕೋದಕ್ಕೆ ಅವಕಾಶ ಕೊಟ್ಟಂತ ಆ ಒಂದು ಅಧ್ಯಾಪಕರಿದ್ದಾರಲ್ಲ ಅಥವಾ ಅತಿಥಿ ಉಪನ್ಯಾಸಕರಿದ್ದಾರಲ್ಲ, ಅವರು ಈ ಕಾರ್ಯಗಳಿಗೆ ಕೈ ಹಾಕ್ಬಾರ್ದಿತ್ತು. ಈ ರೀತಿಯಾದ ಕಾರ್ಯಗಳಿಗೆ ಕೈ ಹಾಕಿ ಸಮಾಜದ ಸ್ವಾಸ್ಥ್ಯವನ್ನ ಕಳೀತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಈಗ ಕಾಲೇಜು ಶಿಕ್ಷಣ ಇಲಾಖೆ ನೈಜತೆ ಪ್ರಮಾಣ ಪತ್ರಗಳನ್ನ ನೀವು ಒದಗಿಸ್ಕೊಡ್ಬೇಕು, ಇದು ಕಡ್ಡಾಯ ಒಂದು ಬಾರಿಗೆ ಎಂಬುದಾಗಿ ಹೇಳ್ತಾ ಇದೆ. ಅದು ಪತ್ರಿಕೆಗಳಲ್ಲಿ ವರದಿಯಾಗಿ ಪ್ರಕಟ ಆಗಿದೆ. ಈ ರೀತಿಯ ವರದಿಯನ್ನ ಓದ್ತಕ್ಕಂತ ಪೋಷಕರಾಗ್ಬೋದು, ವಿದ್ಯಾರ್ಥಿಗಳಾಗ್ಬೋದು, ಯಾವ ಮಟ್ಟದಲ್ಲಿ ಈ ಒಂದು ಅತಿಥಿ ಉಪನ್ಯಾಸಕರ ಬಗೆಗೆ ಯೋಚನೆ ಮಾಡ್ತಾರೆ ಅಥವಾ ಯಾರು ಕಲಿಸ್ತಾರೋ ಅವರ ಮೇಲೆ ಯಾವ ಅಭಿಪ್ರಾಯ ಅವರಲ್ಲಿ ಮೂಡುತ್ತದೆ? ನಾಳೆ ಸೋಮವಾರ 24/11/2025 ಏನು UGC guideline ಇದೆಯೋ ಆ UGC guideline ಪ್ರಕಾರ ಅರ್ಹ ಅತಿಥಿ ಉಪನ್ಯಾಸಕರಿಗೆ ಕೌನ್ಸಿಲಿಂಗ್ ಆರಂಭ ಆಗ್ತಾ ಇದೆ. ಇದು ಏನು ಮಾನ್ಯ ಸುಪ್ರೀಂ ಕೋರ್ಟ್ ಆರ್ಡರ್ ಬಂದಿತ್ತೋ ಅದರ ಆಧಾರದ ಮೇಲೆ UGC guideline ಪ್ರಕಾರ ಯಾರು ಅರ್ಹತೆಯನ್ನು ಹೊಂದಿದ್ದಾರೋ ಅವ್ರಿಗೆ ಮಾತ್ರ ನಾವು ಕೌನ್ಸಿಲಿಂಗ್ ಮಾಡ್ತೀವಿ ಎಂಬುದಾಗಿ ಆ ಕೌನ್ಸಿಲಿಂಗ್ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡು ಸೋಮವಾರ ಸ್ಲಾಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಈ ನಡುವೆಯೇ fake PhD, fake MPhil ಮತ್ತು ಏನು ಅಂಕಪಟ್ಟಿಗಳ ನೈಜತೆ, ಕೆಸೆಟ್ ಅಂಕಪಟ್ಟಿಯ ನೈಜತೆ, UGC ಅಂಕಪಟ್ಟಿಯ ನೈಜತೆ, ಘಟಿಕೋತ್ಸವ ಪ್ರಮಾಣ ಪತ್ರದ ನೈಜತೆ ಎಲ್ಲವನ್ನ ಕಾಲೇಜು ಶಿಕ್ಷಣ ಇಲಾಖೆ ಒದಗಿಸಲೇಬೇಕು ಎಂಬುದಾಗಿ ಕೇಳಿದೆ. ಇದರ ನಡುವೆ ಅತಿಥಿ ಉಪನ್ಯಾಸಕರ ಮುಖಂಡರು ತಮ್ಮ ಹೇಳಿಕೆಗಳನ್ನು ಪತ್ರಿಕೆಗೆ ನೀಡಿದ್ದಾರೆ. ಏನು ಕಾಲೇಜು ಶಿಕ್ಷಣ ಇಲಾಖೆ ಈ ಹಿಂದೆ ನೈಜತೆಯ ಪ್ರಮಾಣ ಪತ್ರವನ್ನ ತಾನೇ ಪಡ್ಕೊಳ್ತಿತ್ತೋ ಆ ರೀತಿಯಲ್ಲಿ ಮುಂದೆಯೂ ಪಡ್ಕೋಬೇಕು. ಯಾಕಂತ ಹೇಳಿದ್ರೆ ಅತಿಥಿ ಉಪನ್ಯಾಸಕರು ಕಡಿಮೆ ಗೌರವಧನವನ್ನ ತೆಗೆದುಕೊಳ್ತಿದ್ದಾರೆ. ಜೊತೆಗೆ ಇಲಾಖೆಗಳು ಅಥವಾ ಯೂನಿವರ್ಸಿಟಿಗಳು ಬಹುತೇಕವಾಗಿ ಹೆಚ್ಚು ಹಣವನ್ನ ನೈಜತೆ ಪ್ರಮಾಣ ಪತ್ರಕ್ಕೆ ಕೇಳ್ತಾ ಇರೋದ್ರಿಂದ ಆ ಹಣವನ್ನ ಭರಿಸೋದು ಕಷ್ಟ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ನೈಜತೆ ಪ್ರಮಾಣ ಪತ್ರವನ್ನ ಇಲಾಖೆಯೇ ತೆಗೆದುಕೊಳ್ಳುವುದು ಉತ್ತಮ, ನಾವು ಹಣವನ್ನ ಭರಿಸೋದಕ್ಕೆ ಕಷ್ಟ ಆಗ್ತಾ ಇದೆ ಎಂಬುದಾಗೂ ಕೂಡ ತಮ್ಮ ಮನವಿಯನ್ನ ಮಾಡಿಕೊಂಡಿದ್ದಾರೆ. ರಾಜ್ಯದ 440 ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ 10,972 ಅತಿಥಿ ಉಪನ್ಯಾಸಕರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ 4,068 ಮಂದಿ UGC ಅರ್ಹತೆಯನ್ನ ಹೊಂದಿದ್ದಾರೆ. ಇನ್ನುಳಿದ 6,904 ಮಂದಿ UGC ಅರ್ಹತೆಯನ್ನ ಹೊಂದಿಲ್ಲ. ಏನು ನಾಳೆಯಿಂದ ಕೌನ್ಸಿಲಿಂಗ್ ನಡೀತಾ ಇದೆಯೋ ಈ ಕೌನ್ಸಿಲಿಂಗ್ ನಲ್ಲಿ ಈ 6,904 ಮಂದಿ ಎಲಿಜಿಬಲ್ ಆಗೋದಿಲ್ಲ. ಆದರೆ 4,068 ಮಂದಿ ಏನು ಎಲಿಜಿಬಲ್ ಇದ್ದು ಕೆಲಸ ಮಾಡ್ತಾ ಇದ್ದಾರೋ ಅವರಲ್ಲಿ ಈ fake PhDಗಳು ಬಂದಿದೆ ಎಂಬುದಾಗಿ ಕಂಪ್ಲೇಂಟ್ ಹೋಗಿದ್ದಾವಂತೆ. ಆ ದಿಸೆಯಿಂದಾಗಿ ಇನ್ನು ಮುಂದೆ ಬರ್ತಕ್ಕಂಥವ್ರು ಮತ್ತು ಈಗ ಇರತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ನೈಜತೆಯ ಪ್ರಮಾಣ ಪತ್ರವನ್ನು ತಾವು ರಿಪೋರ್ಟ್ ಮಾಡಿಕೊಂಡ ಒಂದು ತಿಂಗಳ ಒಳಗಾಗಿ ಪ್ರಾಂಶುಪಾಲರ ಮೂಲಕ ನೀವು ಸಲ್ಲಿಸಲೇಬೇಕು. ಆ ನಂತರದಲ್ಲಿ ಪ್ರಾಂಶುಪಾಲರು ಇಲಾಖೆಯ ವೆಬ್ಸೈಟ್ಗೆ ಅದನ್ನ ಅಪ್ಲೋಡ್ ಮಾಡಿಕೊಡ್ತಾರೆ. ಒಂದು ಬಾರಿ ನೀವು ಪ್ರಮಾಣ ಪತ್ರ ನೈಜತೆಯನ್ನ ಈ ರೀತಿ ಒದಗಿಸಿಕೊಟ್ಟರೆ ಮುಂದಿನ ಬಾರಿ ಏನಾದ್ರೂ ನೀವೇ ಅತಿಥಿ ಉಪನ್ಯಾಸಕರಾಗಿ ಆಯ್ಕೆಯಾಗಿ ಬಂದ್ರೆ ಮತ್ತೆ ಈ ನೈಜತೆ ಪ್ರಮಾಣ ಪತ್ರವನ್ನ ಕೊಡುವ ಅವಶ್ಯಕತೆ ಇಲ್ಲ, ಒಂದು ಬಾರಿ ಮಾತ್ರ ತೆಗೆದುಕೊಳ್ತೇವೆ ಎಂಬುದಾಗಿ ಇಲಾಖೆಯ ಆಯುಕ್ತರಾದಂತ ಮಂಜುಶ್ರೀ ಮೇಡಮ್ ಅವರು ಒಂದು ಕ್ಲಾರಿಫಿಕೇಶನ್ ನ ಕೊಟ್ಟಿದ್ದಾರೆ. ಪ್ರೀತಿ ವೀಕ್ಷಕರೇ, ಸ್ನಾತಕೋತ್ತರ ಪದವಿಯ ಅಂಕಪಟ್ಟಿಗಳು, ಘಟಿಕೋತ್ಸವ ಪ್ರಮಾಣ ಪತ್ರ, PhD ಪ್ರಮಾಣ ಪತ್ರ, ಕೆಸೆಟ್ ಪ್ರಮಾಣ ಪತ್ರ, UGC ಪ್ರಮಾಣ ಪತ್ರ, ಕಲ್ಯಾಣ ಕರ್ನಾಟಕ ರಿಸರ್ವೇಶನ್ ಪ್ರಮಾಣ ಪತ್ರ, MPhil ಪ್ರಮಾಣ ಪತ್ರ, ಹೀಗೆ ಏನು ದಾಖಲೆಗಳನ್ನ ಸಲ್ಲಿಸ್ತಾರೋ ಆಯ್ಕೆ ಆದಂತ ಸಂದರ್ಭದಲ್ಲಿ ಇವುಗಳ ನೈಜತೆಯನ್ನ ಕಡ್ಡಾಯವಾಗಿ ಒದಗಿಸಿಕೊಡ್ಬೇಕು ಎಂಬುದಾಗಿ ಕಾಲೇಜು ಶಿಕ್ಷಣ ಇಲಾಖೆ ಆಯ್ಕೆ ಆಗ್ತಕ್ಕಂತ ಪ್ರತಿಯೊಬ್ಬ ಅತಿಥಿ ಉಪನ್ಯಾಸಕರಿಗೆ ಸೂಚನೆಯನ್ನ ನೀಡಿದೆ. ಪ್ರೀತಿ ವೀಕ್ಷಕರೇ, ಈ ಹಿಂದೆ ನಾನು ಆಲ್ರೆಡಿ ಮಾಡಿದಂತ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಈ ರೀತಿಯಾದ ಸಾಹಸಕ್ಕೆ ಕೈ ಹಾಕ್ತಕ್ಕಂಥದ್ದು ಈ ಸಮಾಜಕ್ಕೆ ಒಳಿತಲ್ಲ. ಏನು ಶಿಕ್ಷಕರು ಅಂತಕ್ಕಂಥ ಒಂದು ವೃಂದ ಇದೆಯೋ ಇದಕ್ಕಿರ್ತಕ್ಕಂಥ ಗೌರವವನ್ನ ಈ ರೀತಿ ಕೆಲಸ ಮಾಡ್ತಕ್ಕಂಥವ್ರು ಕಳೀತಾ ಹೋಗ್ತಾರೆ. ಆದ್ರೆ ಅವ್ರಿಗೆ ಮಾತ್ರ ಇದು ಅಪ್ಲೈ ಆಗಲ್ಲ. ಇಡೀ ಶಿಕ್ಷಕ ವೃಂದ, ಅಧ್ಯಾಪಕ ವೃಂದ, ಬೋಧಕ ವೃಂದ ಅಂತ ಏನು ನಾವು ಕರ್ಕೊಳ್ತಾ ಇದ್ದೀವೋ ಈ ಎಲ್ಲಾ ಕಲಿಸುವ ವೃಂದಕ್ಕೆ ಅಪ್ಲೈ ಆಗ್ಬಿಡುತ್ತೆ. ಸಮಾಜ ಇವರನ್ನ ಬೇರೆ ರೀತಿನಲ್ಲೇ ನೋಡ್ಲಿಕ್ಕೆ ಸಾಧ್ಯ ಆಗ್ಬಿಡುತ್ತೆ. ಆ ದಿಸೆಯಿಂದಾಗಿ ಇದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ಆ ರೀತಿಯಾಗಿ ಯಾರಾದ್ರೂ ಇದ್ರೆ ಅವರೇ ಇಲ್ಲಿಂದ ಹೊರ ಹೋಗ್ತಕ್ಕಂಥದ್ದು ಬಹಳ ಉತ್ತಮವಾದ ಕೆಲಸ. ಮುಂದೆಯಾದರೂ ಈ ರೀತಿಯಾದ ಲೇಖನಗಳು, ವರದಿಗಳು ಪತ್ರಿಕೆಗಳಲ್ಲಿ ಬರುವುದು ತಪ್ಪುತ್ತೆ. ಪ್ರೀತಿ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮಾಡಿ ಹಾಗೂ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಅಂತ ಹೇಳಲ್ಲ, ಯಾರಿಗಾದ್ರೂ ಅವಶ್ಯಕತೆ ಇದ್ದವ್ರಿಗೆ ಮಾತ್ರ ಶೇರ್ ಮಾಡಿ. ನೀವೇನಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.